ಕೊಟ್ಟ ಮಾತಿನಂತೆ darshan, tarun ಹಾಗೂ ಸೋನಲ್ ಮದುವೆಗೆ ಬಂದ್ರ ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಬಿಗ್ ಬಾಸ್ ಬಿಗ್ ಬಾಸ್ ಅಂತಾನೆ ಹೇಳ್ಬೋದು darshan ಅವರನ್ನ. ಯಾಕೆಂದ್ರೆ ಅವರು ಡಿ ಬಾಸ್ ಹಾಗೆ ಬಿಗ್ ದೊಡ್ಡ ಬಾಸ್ ಅಂತಾನೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಿ ಹೆಚ್ಚಾಗಿ ಪಡೆದುಕೊಂಡಿರುವಂತಹ darshan. So ಇವರನ್ನ ಕಂಡ್ರೆ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು. ಸೊ ಇವತ್ತು ರೇಣುಕಾಸ್ವಾಮಿ ಅವರ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ darshan ಅವರು ಜೈಲು ಸೇರಿದ್ರು. ಸೊ tarun ಹಾಗೂ darshan ಅವರ ಆತ್ಮೀಯತೆ ಎಷ್ಟು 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 ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಏಕೆಂದ್ರೆ ಅಷ್ಟು ಅದ್ಭುತವಾದಂತಹ ಒಂದು ಸ್ನೇಹ ಇವರಿಬ್ಬರದು. ಸೊ ಇವತ್ತು darshan ಅವರನ್ನ ಭೇಟಿ ಮಾಡಲಿಕ್ಕೆ ಎರಡು ಮೂರು ಬಾರಿ tarun ಅವರು ಹೋಗಿದ್ರು. ತೊ tarun ಅವರು ಒಂದು ದಿನ ಹೋದಂತ ಸಂದರ್ಭದಲ್ಲಿ darshan ಅವರಿಗೆ ಮದುವೆ ಡೇಟ್ ಅನ್ನ ಕ್ಯಾನ್ಸಲ್ ಮಾಡಿಸ್ಲಾ ಅಂತ ಕೇಳಿದ್ದಾರೆ. darshan ಅವರು ಹೇಳಿದ್ರು, ಆ ದಿನ ಬರ್ತೀನಿ, ಕ್ಯಾನ್ಸಲ್ ಮಾಡಿಸ್ಬೇಡ, ಹೋಗು ಅಂತ ಹೇಳಿ ಕಳ್ಸಿರ್ತಾರೆ. ಸೊ ಇದನ್ನ ನೋಡಿ ಅನೇಕರಿಗೆ ಕುಶ್ ಕುತೂಹಲ ಹೆಚ್ಚಾಗಿರುತ್ತೆ, darshan ಬರ್ತಾರೆ, darshan ಬರ್ತಾರೆ, darshan ಬರ್ತಾರೆ ಅಂತ. ಸೊ ಕೊನೆಗೂ ಕೂಡ darshan ಬಂದ್ರ ಎನ್ನುವ ಪ್ರಶ್ನೆ ಇದೀಗ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ ವೀಕ್ಷಕರೇ. darshan ಇದೀಗ ಅತಿ ಹೆಚ್ಚಾಗಿ ಈ ಒಂದು ಜೋಡಿಗೆ ಸಪೋರ್ಟ್ ಮಾಡಿದ್ದೇ darshan ಅಂತಾನೆ ಹೇಳ್ಬೋದು. ಸೋನಲ್ ಅವರು ರಾಖಿ ಕಟ್ಟಿದ ಎಲ್ಲಾ ವಿಡಿಯೋಗಳು ಸಿಕ್ಕಾಪಟ್ಟೆ ಹೋಗಿದೆ, ವೈರಲ್ ಆಗಿದೆ. ಸೊ ಇವತ್ತು darshan ಅವರನ್ನ ನೋಡಿ ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ ಸೋನಲ್. ಸೊ ಸೋನಲ್ಗೆ ವಿಶೇಷವಾದ ಗಿಫ್ಟ್ ಅನ್ನ ಕೊಟ್ಟು ಶುಭ ಕೋರಿದ್ದಾರೆ darshan ಅವರು. ಸೊ ವಿಜಯಲಕ್ಷ್ಮಿ darshan ಅವರು ಬಂದ ತಕ್ಷಣ ಇದೀಗ ಅವರ ಏನು tarun ಹಾಗೂ ಸೋನಲ್ ಹಾಗೆ ಅವರ ತಾಯಿ ಬಿಕ್ಕಳಿಸಿ ಒಂದು ಬೇಜಾರ್, ಒಂದು ಎಮೋಷನಲ್ ಆಗಿ ಇದ್ದಾರೆ ಅಂತಾನೆ ಹೇಳ್ಬೋದು. darshan ಬರ್ತಿದ್ದಂತೆ ಅಲ್ಲಿರುವಂತಹ ಅಭಿಮಾನಿಗಳೇ ಅವರನ್ನ ನೋಡಿ ಖುಷಿ ಪಟ್ಟಿದ್ದಂತೂ ಇಲ್ಲಿ ನೋಡಬಹುದು ವೀಕ್ಷಕರೇ. ಸೊ ಕೊನೆಗೂ darshan ಅವರಿಗೆ ಒಳ್ಳೆ ಕಾಲ ಬರುತ್ತಾ ಅನ್ನುವ ಅಭಿಮಾನಿಗಳು ನಿರೀಕ್ಷೆಯಲ್ಲಿ ಇಟ್ಟಿದ್ದಾರೆ. ಸೊ ಇದರ ಬಗ್ಗೆ ನೀವೇನ್ ಹೇಳ್ತೀರಾ? darshan ಹಾಗೆ ಅವರ ಅಭಿಮಾನಿಗಳು ಹಾಗೆ ಇವರ ಒಂದು ಪ್ರೀತಿಸೋ ಜನಗಳಿಗೆ ನೀವೇನ್ ಹೇಳ್ತೀರಾ ವೀಕ್ಷಕರೇ? ತಪ್ಪದೇ ಅದರ ಬಗ್ಗೆ ಕಮೆಂಟ್ ಮಾಡಿ. ಸೊ ನೀವೇನಾದರೂ ಸೋನಲ್ tarun ಮದುವೆ ವೀಕ್ಷಣೆ ಮಾಡಿದ್ರೆ ಸೊ ಈ ಜೋಡಿ ಹೇಗಿದೆ ಎಂಬುದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.